ವೇತನ ವರ್ಗಕ್ಕೆ ಸಂತಸದ ಸುದ್ದಿ, ಖಾತೆಗೆ ಬಿತ್ತು ಪಿಎಫ್ ಬಡ್ಡಿ. ನಿಮ್ಮ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೋಟಿ ಪಿಎಫ್ ಖಾತೆಗಳಿಗೆ ಬಡ್ಡಿ ಹಣವನ್ನು ವರ್ಗಾಯಿಸುವ ಪ್ರಕ್ರಿಯೆಯನ್ನು EPFO ಪ್ರಾರಂಭಿಸಿದೆ. ಇದರ ಅಡಿಯಲ್ಲಿ ಬಡ್ಡಿ ಹಣವನ್ನು ಸುಮಾರು ತೊಂಬತ್ತೇಳು ಪ್ರತಿಶತ ಖಾತೆಗಳಿಗೆ ವರ್ಗಾಯಿಸಲಾಗಿದೆ. ನರ್ಗರ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ ಘೋಷಿಸಲಾದ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದು ಬಡ್ಡಿಯನ್ನು ಸದಸ್ಯರ ಖಾತೆಗಳಿಗೆ ಜಮಾ ಮಾಡಿದೆ. ಸುಮಾರು ತೊಂಬತ್ತೇಳು ಪ್ರತಿಶತ ಸದಸ್ಯರ ಖಾತೆಗಳಿಗೆ ಬಡ್ಡಿ ಜಮೆ ಮಾಡಲಾಗಿದೆ. EPFO ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ ಎಂಟು ಪಾಯಿಂಟ್ ಇಪ್ಪತ್ತೈದು ಬಡ್ಡಿಯನ್ನು ವಾರದ ಅಂತ್ಯದ ವೇಳೆಗೆ ಎಲ್ಲ ಸದಸ್ಯರ ಖಾತೆಗಳಿಗೆ ಜಮಾ ಮಾಡಲಿದೆ ಎಂದು ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷಕ್ಕೆ ಸರ್ಕಾರವು ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದು ಬಡ್ಡಿ ದರವನ್ನು ಅನುಮೋದಿಸಿತ್ತು. ಈ ಹಿನ್ನೆಲೆಯಲ್ಲಿ ಜುಲೈ ಎಂಟರವರೆಗೆ ಹದಿಮೂರು ಪಾಯಿಂಟ್ ಎಂಬತ್ತಾರು ಲಕ್ಷ ಸಂಸ್ಥೆಗಳ ಮೂವತ್ತೆರಡು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಖಾತೆಗಳಿಗೆ ಬಡ್ಡಿಯನ್ನು ಠೇವಣಿ ಮಾಡಲಾಗಿದೆ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಡ್ಡಿಯನ್ನು ಠೇವಣಿ ಮಾಡುವ ಪ್ರಕ್ರಿಯೆಯು ಆಗಸ್ಟ್ನಲ್ಲಿ ಪ್ರಾರಂಭವಾಗಿ ಡಿಸೆಂಬರ್ ವೇಳೆಗೆ ಪೂರ್ಣಗೊಂಡಿತ್ತು. ಆದರೆ ಈ ವರ್ಷ ವ್ಯವಸ್ಥೆಯಲ್ಲಿನ ಸುಧಾರಣೆಯಿಂದಾಗಿ ಹೆಚ್ಚಿನ ಕೆಲಸಗಳು ಜೂನ್ನಲ್ಲಿಯೇ ಪೂರ್ಣಗೊಂಡಿವೆ. ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆದ ಇ ಪಿ ಎಫ್ ಒದ ಕೇಂದ್ರ ಟ್ರಸ್ಟಿಗಳ ಮಂಡಳಿಯು ಎರಡು ನೂರ ಮೂವತ್ತೇಳನೇ ಸಭೆಯಲ್ಲಿ ಬಡ್ಡಿ ದರವನ್ನು ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದನಲ್ಲಿ ಇರಿಸುವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸರ್ಕಾರದ ಇತರ ಹೂಡಿಕೆ ಯೋಜನೆಗಳಿಗೆ ಹೋಲಿಸಿದರೆ ಇ ಪಿ ಎಫ್ ಹೆಚ್ಚಿನ ಮತ್ತು ಸ್ಥಿರವಾದ ಆದಾಯವನ್ನು ನೀಡುತ್ತದೆ. ಇದರಲ್ಲಿ ಹೂಡಿಕೆ ಮಾಡುವುದರಿಂದ ನಿವೃತ್ತಿ ಜೀವನಕ್ಕೂ ಹೆಚ್ಚಿನ ಹಣ ಉಳಿತಾಯ ಮಾಡುವುದು ಸಾಧ್ಯವಾಗುತ್ತದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಂಟು ಪಾಯಿಂಟ್ ಇಪ್ಪತ್ತೈದು ದರದಲ್ಲಿ ಬಡ್ಡಿಯನ್ನು ಖಾತೆಗಳಿಗೆ ವರ್ಗಾಯಿಸಿದೆ. ನಿಮ್ಮ ಖಾತೆಯಲ್ಲಿನ ಬಡ್ಡಿ ಹಣವನ್ನು ಪರಿಶೀಲಿಸುವ ವಿಧಾನ ಇಲ್ಲಿದೆ. EPFO ಪೋರ್ಟಲ್ನಲ್ಲಿ ಪಾಸ್ಬುಕ್ ಪರಿಶೀಲಿಸಿ. ಮೊದಲನೆಯದಾಗಿ ಇ ಪಿ ಎಫ್ ಒನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಫಾರ್ ಎಂಪ್ಲಾಯೀಸ್ಗೆ ಹೋಗಿ ಮುಖಪುಟದಲ್ಲಿ ಅವರ್ ಸರ್ವಿಸ್ ಅಡಿಯಲ್ಲಿ ಫಾರ್ ಎಂಪ್ಲಾಯೀಸ್ ಕ್ಲಿಕ್ ಮಾಡಿ. ಮೆಂಬರ್ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಿ. ಸರ್ವಿಸಸ್ ವಿಭಾಗದಲ್ಲಿ ಮೆಂಬರ್ ಪಾಸ್ಬುಕ್ ಆಯ್ಕೆ ಮಾಡಿಕೊಂಡು ಲಾಗಿನ್ ಮಾಡಲು ನಿಮ್ಮ ಸಾರ್ವತ್ರಿಕ ಖಾತೆ ಸಂಖ್ಯೆ, ಯು ಎನ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಕೋಡನ್ನು ನಮೂದಿಸಿ. ಲಾಗಿನ್ ಆದ ನಂತರ ನಿಮ್ಮ ಸದಸ್ಯ I D ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಖಾತೆಯಲ್ಲಿ ಠೇವಣಿ ಮಾಡಲಾದ ಬಡ್ಡಿ ಮತ್ತು ಬಾಕಿಯನ್ನು ನೋಡಬಹುದು. ಉಮಂಗ್ ಆ್ಯಪ್ ಬಳಸಿ ಕೂಡ ಪರಿಶೀಲನೆ ಮಾಡಬಹುದು. ಮೊದಲು ನಿಮ್ಮ ಫೋನ್ನಲ್ಲಿ ಉಮಂಗ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ EPFO ಆಯ್ಕೆ ಮಾಡಿ. ಆ್ಯಪ್ನಲ್ಲಿ EPFO ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಪಾಸ್ಬುಕ್ ಆಯ್ಕೆ ಮಾಡಿಕೊಂಡು ಎಂಪ್ಲಾಯ್ ಸೆಂಟ್ರಿಕ್ ಸರ್ವಿಸ್ನಲ್ಲಿ ವ್ಯೂ ಪಾಸ್ಬುಕ್ಗೆ ಹೋಗಿ ನಿಮ್ಮ ಯು ಎ ಎನ್ ಮತ್ತು ಒ ಟಿ ಪಿನೊಂದಿಗೆ ಲಾಗಿನ್ ಮಾಡಿ. ಈಗ ನೀವು ನಿಮ್ಮ ಖಾತೆಯ ಬ್ಯಾಲೆನ್ಸ್ ಮತ್ತು ಪಾಸ್ಬುಕ್ನಲ್ಲಿನ ಆಸಕ್ತಿಯನ್ನು ನೋಡಲು ಸಾಧ್ಯವಾಗುತ್ತದೆ.
ಎಸ್ ಎಂ ಎಸ್ ಮೂಲಕವೂ ಮೊದಲು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ double seven three eight two double nine eight double ನೈನ್ಗೆ ಸಂದೇಶವನ್ನು ಕಳಿಸಿ. E P F O H O U A N H I N ಬದಲಿಗೆ ನಿಮ್ಮ ಆದ್ಯತೆಯ ಭಾಷೆಯ ಕೋಡನ್ನು ನಮೂದಿಸಿ, ಇಂಗ್ಲಿಷ್, ತಮಿಳ್ ಇತ್ಯಾದಿ. ನಿಮ್ಮ PF ಬ್ಯಾಲೆನ್ಸ್ ಮತ್ತು ಇತ್ತೀಚಿನ ಠೇವಣಿಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಎಸ್ ಎಂ ಎಸ್ ಮೂಲಕವೂ ಪಡೆಯಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.